Hello.
Hello Naveen.
Hello.
Naveen.
Hello.
ಏ ಬಿಡಮ್ಮ, ಸುಮ್ಮನೆ ಮಾತಾಡ್ತಲ್ವಾ ಇಲ್ಲಿ? Naveen, hello hello Naveen.
Hello, ಹೇಳಿ ಮೇಡಮ್.
ಯಾರ್ದು ಅಮ್ಮ ನನಗೆ ಕಿಡ್ನಾಪ್ ಮಾಡ್ಕೊಂಡ್ ಬಂದ್ಬಿಟ್ಟವ್ರೆ, ಕಾರಲ್ಲಿ ಕೂರ್ಸ್ಕೊಂಡ್ ಬಂದವ್ರು ನವೀನ್. ಹೊಡಿತವಳೆ ಅಪ್ಪ ಜುಟ್ಟು.
ಎಲ್ಲಿದ್ದೀರಾ?
ಅಮ್ಮ ಎಲ್ಲ ಕರ್ಕೊಂಡ್ ಬಂದವ್ರೆ, ಗೊತ್ತಿಲ್ಲ ನನ್ಗೆ.
ಬೆಳಗ್ಗೆ ತಾನೇ ಮನೇಲಿ ಇದ್ದೀನಿ ಅಂತಂದ್ರಿ.
ಅಮ್ಮ ಗೊತ್ತಿಲ್ಲ, ಇವ್ರು ಯಾರೋ ನನ್ಗೆ ಏನೋ ಇದು ನನ್ನ ಫ್ಯಾನು, ನಾನು ಸೆಲ್ಫಿ ತಗೋಬೇಕು ಬನ್ನಿ ಮೇಡಮ್ ಅಂತ ಹೇಳಿದ್ರಾ? ಏ ಬಿಡಮ್ಮ ಮಾತಾಡ್ತಲ್ವಾ, ಅದಕ್ಕೆ ಬಂದೆ. ಅಪ್ಪ ಕೂದ್ಲಿಲ್ಲ.
ಎಲ್ಲಿದ್ದೀರಾ ಇವಾಗ?
ಎಲ್ಲಿ ಏರಿಯಾ, ಯಾವ ಏರಿಯಮ್ಮ ಇದು? ಹೇಳಲ್ವಂತೆ. ಅಮ್ಮ ಸುಮ್ಮನೆ ಇರಮ್ಮ, ಕುತ್ಕೊಂಡ್ರಮ್ಮ ಇಲ್ಲಿ.
ಇವಾಗ ನೀವು ಆಟೋ ಬುಕ್ ಮಾಡ್ಕೊಂಡು ಹೋದ್ರ, ನೀವೇ ಹೋದ್ರ?
ಇಲ್ಲ, ಅವ್ರ ಕಾರಲ್ಲಿ ನೂಕೊಂಡು ಬಂದ್ಬಿಟ್ಟವ್ರು, ನನ್ಗೆ ಗೊತ್ತಾಗ್ತಲ್ಲ ನನ್ಗೆ ಏರಿಯಾ.
ಹಲೋ.
ಹೇಳಿ ನವೀನ್, ಹೇಳಿ ನವೀನ್.
ಹಲೋ. ಈ ಏರಿಯಾ ಯಾವ್ದು ಅಂತ ಗೊತ್ತಿಲ್ಲದೆ ಹೆಂಗ್ ಹೊರ್ಟೋಗ್ತೀರಾ?
ಕಾರಲ್ಲಿ ತಾನೇ ಬಂದಿದ್ದೆ, ಅವ್ರು ಏರಿಯಾ ಹೇಳ್ಕೊಂಡ್ ಬಂದ ನನ್ಗೆ.
ನಿಮ್ ಮನೇಲೆಲ್ಲ ಹೇಳ್ಬಿಟ್ಟು ಬಂದಿದ್ದೀರಾ ನಿಮ್ಮ ಯಜಮಾನ್ರಿಗೆ?
ಇದೇನೋ ಅಂಡರ್ ಪ್ಲಾಸ್ ತರ ಇದೆ, ಅಂಡರ್ ಪ್ಲಾಸ್
ಹಾ, ಅಂಡರ್ ಪಾಸು. ಲೊಕೇಶನ್ ಅನ್ನ ಕಳ್ಸಿ ವಾಟ್ಸಪ್ ಅಲ್ಲಿ.
ಅದೆಂತದ ಇದೆ ಲೊಕೇಶನ್. ಆ ಕಿತ್ಕೊಂಡ್ಬಿಡ್ತಾಳೆ, ತಡಿಯಮ್ಮ ಒಂದ್ ನಿಮಿಷ, ಲೊಕೇಶನ್ ಕಳಿಸ್ಬಿಡ್ದಂತೆ.
ಹಲೋ.
ಮಾತಾಡ್ತೀಯಮ್ಮ? ಮಾತಾಡಲ್ವಂತೆ ಅವಳು. ಹೊಡೆದ್ಬಿಟ್ಟವ್ರೆ, ರಕ್ತ ಎಲ್ಲ ಬರ್ಬಿಡ್ತೈತೆ ನನ್ಗೆ, ಇಲ್ಲೆಲ್ಲ ರಕ್ತ ಬರ್ತಿದೆ.
ಇವಾಗ ಎಲ್ಲಿದ್ದೀರಾ? ನೀವು ಆಲ್ರೆಡಿ ನೀವು ಅವರು ಇವರು ಅಟ್ಟಿಸ್ಕೊಂಡ್ ಬರ್ತೀನಿ ಅಂತ ಹೇಳ್ತಾ ಇದೀರ, ನೀವ್ ಬೇರೆ ಒಬ್ಬೊಬ್ಬರೇ ಎಲ್ಲಿಗೆ ಹೋದ್ರಿ?
ಗೊತ್ತಿಲ್ಲ ನನ್ಗೆ. ಅವರು ಸೆಲ್ಫಿ ತಗೊಂತ ಇದ್ರಾ?
ಹಾ.
ಅಯ್ಯಪ್ಪ ಹಿಂದ್ಗಡೆ ಬಂದು ದೂಕ್ಬಿಟ್ಟ ಒಳಗಡೆ, ಕಾರ್ ಒಳಗಡೆ ಮುಖಕ್ಕೆಲ್ಲ ಕಟ್ಬಿಟ್ಟಿದ್ರು, ತುಂಬಾ ಹೊಡೆದ್ಬಿಟ್ರು. ಬೇಜಾರಾಗ್ತದೆ ನವೀನ್, ಸತ್ತೋಗ್ಬೇಕು ಅನ್ನಿಸ್ತಿದ್ದೆ ನನ್ಗೆ.
ಮೇಡಮ್, ಎಲ್ಲಿದ್ದೀರಾ ಕರೆಕ್ಟ್ ಆಗಿ ಹೇಳಿ.
ನನಗೆ ಗೊತ್ತಿಲ್ಲ, ಅಂಡರ್ ಪ್ಲಸ್ ಅಲ್ಲಿ ಕರ್ಕೊಂಡ್ ಬಂದವ್ರು ಇವಳು.
ಇವಾಗ ಎಷ್ಟ್ ಜನ ಇದಾರೆ ಅಲ್ಲಿ?
5 ಜನ ಇದ್ದಾರೆ.
ನಾವ್ ಇವಾಗ ಸ್ಟೇಷನ್ ಕಂಪ್ಲೇಂಟ್ ಕೊಟ್ರೆ ನಿಮ್ದು ಟ್ರ್ಯಾಕ್ ಆಗುತ್ತೆ. ಹಲೋ. ಹಲೋ. ಅಯ್ಯೋ, ಏನಾಯ್ತು? ಹಲೋ. ಹಲೋ ಮೇಡಮ್, ಅಳ್ಬೇಡ್ರಿ, ಎಲ್ಲಿದ್ದೀರಾ ಕರೆಕ್ಟ್ ಆಗಿ ಹೇಳಿ. ಹಲೋ.
ಅಮ್ಮಮ್ಮ ಕೂದ್ಲು.
ಹಲೋ, ಇರಿ, ನಿಮ್ ಯಜಮಾನ್ರಿಗೆ ಫೋನ್ ಮಾಡ್ಲಾ ನಾನು? ಹಲೋ. ಹಲೋ.
ಬಿಡಮ್ಮ.
ಲೌಡ್ ಸ್ಪೀಕರ್ ಹಾಕಿ, ಅವ್ರು ಯಾರಂತ ಕೇಳೋಣ. ಹಲೋ.
ಎಲ್ಲ ಇಲ್ಲೇ ನಿಂತವ್ರೆ, ನೋಡ್ತವ್ರ ಮುಖ ಮುಖ. ನಾ ಯಾರು ಮಾತಾಡ್ತಲ್ಲ, ಇವ್ರ ಬಾಯಿ ಮಣ್ಣಾಕ.
ಹಲೋ.
ಮಾತಾಡ ಮಾತಾಡು.
ಏನಾಯ್ತು ಹೇಳಿ ಮೇಡಮ್.
ಹೊಡೆದ್ಬಿಟ್ಟವ್ರೆ ಕಾಲು ಯಪ್ಪ.
ವಿಡಿಯೋ ಕಾಲ್ ಮಾಡಕ್ಕಾಗುತ್ತಾ?